ಆತ್ಮೀಯರು ಆತ್ಮೀಯರೇ, ಕನ್ನಡ ಪರ ಸಂಘಟನೆಗಳಿಂದ ಬಂದಿರತಕ್ಕಂಥ ಆತ್ಮೀಯರೇ, ಈ ಶಾಲೆಯ ಸಿಬ್ಬಂದಿಯವರೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಈ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಪ್ರೀತಿಯ ಮಕ್ಕಳೇ, ಮುಖ್ಯವಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಈ ಸಂಸ್ಥೆಯ ಮುಖ್ಯೋಪಾಧ್ಯಾಯರು ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರೇ, ವಿವಿಧ ಶಾಲೆಗಳಿಂದ ಆಗಮಿಸಿರ್ತಕ್ಕಂಥ ವಿವಿಧ ಶಾಲೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಶಿಕ್ಷಕ ವೃಂದದವರೇ, ಪ್ರೀತಿಯ ಮಕ್ಕಳೇ ಮತ್ತು ಪತ್ರಿಕಾ ಮತ್ತು ದೃಷ್ಟಿ ಮಾಧ್ಯಮದವರೇ, ಗಲಾಟೆ ಮಾಡಬೇಡಿ ದಯವಿಟ್ಟು. ಇದು ಒಂದು ರೀತಿಯಲ್ಲಿ ಒಂದು ಅರ್ಥಪೂರ್ಣವಾದಂಥ ಒಂದು ಕಾರ್ಯಕ್ರಮ, ಒಂದು ಆಧ್ಯಾತ್ಮಿಕತೆ. ನಾವೆಲ್ಲರೂ ಕೂಡ ಜೀವನ ನಡೆಸ್ತೀವಿ. ಈ ಆಧ್ಯಾತ್ಮಿಕತೆ ಇದೆಯಲ್ಲ, ಆ ಜೀವನದ ಪ್ರಮುಖವಾದಂಥ ಒಂದು ಘಟ್ಟ ಅದು. ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವೆಲ್ಲರೂ ಕೂಡ ಮನುಕುಟ ಮನುಕುಲದಲ್ಲಿ ಹುಟ್ಟಿದ್ದೇವೆ. ಈ ಮನುಕುಲದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬರು ಜೀವನದಲ್ಲಿ ಅಳವಡಿಸ್ಕೋಬೇಕಾಗ್ತದೆ. ನಾವು ಅನುಕರಣೆ ಮಾಡ್ತಕ್ಕಂಥ ಒಂದು ಧರ್ಮವನ್ನ ನಾವು ಆರಾಧಿಸಬೇಕು, ನಮ್ಮ ಧರ್ಮವನ್ನ ಪೂಜಿಸಬೇಕು, ನಮ್ಮ ಧರ್ಮವನ್ನ ಪ್ರೀತಿಸಬೇಕು. ಅದರ ಜೊತೆಗೆ ಇತರೆ ಧರ್ಮಗಳೊಂದಿಗೆ ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡು ಆ ಧರ್ಮಕ್ಕೆ ಗೌರವವನ್ನು ಕೊಡ್ತಕ್ಕಂಥ ಒಂದು ಪರಿಕಲ್ಪನೆಯನ್ನು ನಾವು ಮೈಗೂಡಿಸ್ಕೋಬೇಕಾಗಿದೆ. ಯಾಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯಾಕೆ ಧರ್ಮ ಅಷ್ಟೊಂದು ಸರ್ವಶ್ರೇಷ್ಠನ ಅಂತ ನಾವು ಪ್ರಶ್ನೆ ಮಾಡ್ಕೋಬಹುದು. ಬಹುಶಃ ಮಹಾಭಾರತದ ಒಂದು ಘಟ್ಟದಲ್ಲಿ ನೋಡಿದಾಗ ಅರ್ಜುನ ಮಹಾಭಾರತದಲ್ಲಿ ಕೌರವ ವಿರುದ್ಧ ಯುದ್ಧ ಮಾಡ್ತಾ ಇರ್ತಾನೆ. ಯುದ್ಧದ ಮಧ್ಯಭಾಗದಲ್ಲಿ ತನ್ನ ಮನಸ್ಸನ್ನು ಬದಲಾಯಿಸ್ಕೊಂಡು ನಾನು ಯುದ್ಧ ಮಾಡೋದಿಲ್ಲ ಅಂತಾನೆ. ಆಗ ಶ್ರೀಕೃಷ್ಣ ಪರಮಾತ್ಮ ಕೇಳ್ತಾನೆ, ಯಾಕೆ ಅರ್ಜುನ ಯುದ್ಧ ಮಾಡೋದಿಲ್ಲ, ಯಾಕೆ ಏನಾಯ್ತು ಅಂತ ಕೇಳಿದಾಗ ಆಗ ಆತನ ಹೇಳ್ತಾನೆ ಅರ್ಜುನ, ಹೆಂಗ್ ಸ್ವಾಮಿ ನಾನು ಯುದ್ಧ ಮಾಡಲಿ, ಈ ಕಡೆ ನನ್ನ ದಾಯಾದಿಗಳು, ಆ ಕಡೆ ನನ್ನ ತಾತಂದಿರು, ಅವ್ರ ವಿರುದ್ಧ ನಾನು ಯುದ್ಧ ಮಾಡಲಿಕ್ಕೆ ಸಾಧ್ಯನಾ ಅಂತ ಕೇಳಿದಾಗ ಆಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ ಅರ್ಜುನಗೆ, ನೋಡು ಅರ್ಜುನ, ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣೆ ಆಗ್ಬೇಕಾದ್ರೆ, ಅಂದ್ರೆ ದುಷ್ಟ ಶಕ್ತಿಗಳನ್ನು ಅಡಗಿಸಿ ಧರ್ಮವನ್ನು ರಕ್ಷಿಸ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಇವತ್ತು ನೀನು ಮಾಡ್ತಾ ಇರ್ತಕ್ಕಂಥದ್ದು ಒಂದು ಧರ್ಮಯುದ್ಧ. ಈ ಧರ್ಮವನ್ನು ಗೆಲ್ಲಿಸಬೇಕಾದ್ರೆ ನೀನು ಯುದ್ಧ ಮಾಡಲೇಬೇಕಿದು ಅನಿವಾರ್ಯ. ಯಾಕಂದ್ರೆ ಜೀವನದಲ್ಲಿ ಧರ್ಮಕ್ಕಿಂತ ಮಿಗಿಲಾದದ್ದು ಇನ್ನೊಂದಿಲ್ಲ, ಯುದ್ಧ ಮಾಡಲೇಬೇಕು, ಇದು ಅನಿವಾರ್ಯ ಎಂಬತಕ್ಕಂಥ ಒಂದು ಮಾತನ್ನ, ಕಿವಿ ಮಾತನ್ನ ಅರ್ಜುನನಿಗೆ ಹೇಳ್ತಾನೆ ಯಾರು? ಕೃಷ್ಣ. ಅಂದ್ರೆ ಶ್ರೀಕೃಷ್ಣ ಪರಮಾತ್ಮ ಯಾಕೆ ಈ ಮಾತು ಹೇಳ್ದ ಅಂತ ಹೇಳಿದ್ರೆ, ಪರಮಾತ್ಮ ಹೇಳಿದ್ದು ಧರ್ಮಕ್ಕಿಂತ ಮಿಗಿಲಾದಿದ್ದು ಇನ್ನೊಂದಿಲ್ಲ, ನಾವೆಲ್ಲರೂ ಕೂಡ ನಮ್ಮ ಧರ್ಮವನ್ನು ಆರಾಧಿಸಬೇಕು. ಧರ್ಮ ಎಲ್ಲಿ ಧರ್ಮಕ್ಕೆ ಒಂದು ಚ್ಯುತಿ ಆಗ್ತದೋ ಅದನ್ನು ಸಂರಕ್ಷಿಸ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಅಂತಕ್ಕಂಥ ಒಂದು ಸಂದೇಶವನ್ನ ಭಗವದ್ಗೀತೆಯಲ್ಲಿ ಕೊಟ್ಟಂಥವ್ರು ಶ್ರೀಕೃಷ್ಣ ಪರಮಾತ್ಮ. ಇನ್ನೊಂದು ವಿಚಾರವನ್ನು ನಾವು ಮಾತಾಡುವಾಗ ನಮ್ಮ ನಮ್ಮ ವೃತ್ತಿಯ ಬಗ್ಗೆ ನಮಗೆ ಗೌರವ ಇರಬೇಕು.
ಜೀವನದಲ್ಲಿ ಬದುಕಿದ್ದೀವಿ, ಮನಕೆ ಮನುಕುಲದಲ್ಲಿ ಬದುಕ್ತಾ ಇದ್ದೀವಿ. ಭಗವಂತ ಪ್ರತಿಯೊಬ್ಬರಿಗೂ ಒಂದು ಬದುಕನ್ನು ಕೊಟ್ಟಿದ್ದಾನೆ, ಭಗವಂತ ಪ್ರತಿಯೊಬ್ಬರಿಗೂ ಒಂದು ಜೀವನವನ್ನು ಕೊಟ್ಟಿದ್ದಾನೆ, ಭಗವಂತ ಪ್ರತಿಯೊಬ್ಬನಿಗೂ ಒಂದು ವೃತ್ತಿಯನ್ನು ಕೊಟ್ಟಿದ್ದಾನೆ. ನಮ್ಮ ವೃತ್ತಿಯನ್ನು ನಾವು ಪ್ರಾಮಾಣಿಕವಾಗಿ ಮಾಡಬೇಕು, ನಮ್ಮ ವೃತ್ತಿಯನ್ನ ಬಹಳ ಪ್ರಾಮಾಣಿಕೆಯಿಂದ ಸ್ವೀಕರಿಸಬೇಕು, ಅದನ್ನು ಇಷ್ಟಪಟ್ಟು ಮಾಡಬೇಕು. ಅದಕ್ಕೆ ಭಗವಂತ ಹೇಳ್ತಾನೆ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಏನು ಗೀತಾ ಸಾರಾಂಶದಲ್ಲಿ ಒಂದು ಕಡೆ ಹೇಳ್ತಾರೆ, ಯಾರು? ಶ್ರೀಕೃಷ್ಣ ಪರಮಾತ್ಮ, ನೋಡು ಅರ್ಜುನ, ಯಾರೂ ಕೂಡ ಯಾರೇ ಆಗಲಿ ಫಲವನ್ನ ನನ್ನಿಂದ ಅಪೇಕ್ಷಿಸದೆ ಕೊಟ್ಟಿರ್ತಕ್ಕಂಥ ಜೀವನವನ್ನ, ಕೊಟ್ಟಿರ್ತಕ್ಕಂಥ ಒಂದು ರೀ ಏನು ವೃತ್ತಿಯನ್ನ ಯಾರು ಪ್ರಾಮಾಣಿಕವಾಗಿ ಮಾಡ್ತಾರೋ, ಯಾರು ನಿಷ್ಠೆಯಿಂದ ಮಾಡ್ತಾರೋ, ನಾಲ್ಕು ಜನ ಒಪ್ಪುವಂತ ರೀತಿಯಲ್ಲಿ ಮಾಡ್ತಾರೋ ಅವರ ಮನದಲ್ಲಿ ನಾನು ನೆಲೆಸ್ತೀನಿ. ಯಾವತ್ತೂ ಕೂಡ ಅವರ ಮನದ ಮನದಲ್ಲಿ ನೆಲೆಸೋದರ ಜೊತೆಗೆ ನಾನು ಸದಾ ಅವರಿಗೆ ಫಲಪ್ರದಾನವನ್ನು ನೀಡ್ತೇನೆ ಅಂತಕ್ಕಂಥ ಒಂದು ಮಾತನ್ನು ಕೂಡ ಗೀತಾ ಸಾರಾಂಶದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ. ಅದಕ್ಕೆ ನಮ್ಮ ನಮ್ಮ ವೃತ್ತಿಗಳನ್ನ ಭಗವಂತ ಯಾವುದೇ ವೃತ್ತಿ ನಮಗೆ ದಯಪಾಲಿಸಲಿ, ಆ ವೃತ್ತಿಯನ್ನ ಗೌರವಪೂರ್ವಕವಾಗಿ ಮಾಡಬೇಕು. ಆಗ್ಲೇ ನಾವು ಆ ವೃತ್ತಿಗೆ ಒಂದು ನ್ಯಾಯ ಒದಗಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನೂ ಒಂದು ವಿಚಾರ ಹೇಳ್ಬೇಕಾದ್ರೆ, ನಮ್ಮ ಒಂದು ಸಾರ್ಥಕತೆ ಒಂದು ಬದುಕನ್ನ ಕಾಡಬೇಕು ನಾವು. ಬದುಕಿನ ಬದುಕಿದ್ದೆಲ್ಲ ಬದುಕಲ್ಲ, ನಡೆಸಿದ್ದೆಲ್ಲ ಜೀವನವಲ್ಲ. ಆದ್ರೆ ಸಾರ್ಥಕತೆಯ ಬದುಕನ್ನು ಯಾವ ರೀತಿ ಕಾಣ್ತಕ್ಕಂಥದ್ದು? ಬಹುಶಃ ನಾವೆಲ್ಲರೂ ಕೂಡ ಹೇಳ್ತಾ ಇರ್ತೀವಿ, ಏನಪ್ಪಾ ಒಳ್ಳೇದು ಮಾಡಿದ್ರೆ ಸ್ವರ್ಗಕ್ಕೆ ಹೋಗ್ತೀವಂತೆ, ಕೆಟ್ಟದ್ದು ಮಾಡಿದ್ರೆ ನರಕಕ್ಕೆ ಹೋಗ್ತೀವಿ ಅಂತಾನೆ. ಸ್ವರ್ಗ ನರಕ ಎಲ್ಲೂ ಇಲ್ಲ, ಎಲ್ಲ ಇಲ್ಲೇ ಇದೆ. ನಾವು ನಾಲ್ಕು ಒಪ್ಪು ನಾಲ್ಕು ಜನ ಒಪ್ಪುವಂತ ರೀತಿಯಲ್ಲಿ ಅವ್ರಿಗೆ ಒಳ್ಳೆ ಕೆಲಸವನ್ನು ಮಾಡಿದಾಗ, ನಾಲ್ಕು ಜನಕ್ಕೆ ಒಳ್ಳೆಯದನ್ನು ಮಾಡಿದಾಗ, ಆ ಜನರಿಂದ ನಮ್ಗೆ ಪ್ರಶಂಸೆ ಸಿಕ್ಕಾಗ ಅದರಿಂದ ನಮ್ಗೆ ಸಿಗ್ತಕ್ಕಂಥ ಸಂತೋಷ ಮತ್ತೊಂದು ಎಲ್ಲೂ ಕೂಡ ಸಿಗೋದಿಲ್ಲ. ಅಂತ ಒಳ್ಳೆ ಕೆಲಸ ಮಾಡಿದಾಗ ಮನಸ್ಸಿಗೆ ತೃಪ್ತಿ ಸಿಕ್ಕಿದಾಗ ಇದೇ ಸ್ವರ್ಗ. ಅವನು ತುಳಿಬೇಕು, ನಾನು ಮೇಲ್ ಬರಬೇಕು, ಅವನು ಮುಗಿಸ್ಬೇಕು, ನಾನು ಮೇಲ್ ಬರಬೇಕು ಅಂತ ಹೇಳಿ ಇನ್ನೊಬ್ಬರನ್ನ ಮುಗಿಸಿ ನಾನು ಮೇಲ್ ಬರಬೇಕು ಅಂತ ನಾವು ಯೋಚನೆ ಮಾಡಿದಾಗ ಅವನು ಆ ಕ್ಷಣಕ್ಕೆ ಮಾತ್ರ ತೃಪ್ತಿ ಮಾಡಬಲ್ಲ, ಅಂದ್ರೆ ತೃಪ್ತಿ ಪಡಬಲ್ಲ, ಅದು ಕ್ಷಣಿಕ. ಆದರೆ ಕಾಲಕ್ರಮೇಣ ದಿನಗಳು ಉರುಳ್ತಾ ಉರುಳ್ತಾ ಮಾಡಿರ್ತಕ್ಕಂಥ ತಪ್ಪನ್ನ ಇಲ್ಲೇ ಅನುಭವಿಸ್ಬೇಕು, ಅದನ್ನೇ ಕರ್ಮ. ಅಂದ್ರೆ ಇದೇ ನರಕ. ನಾವು ಮಾಡಿರ್ತಕ್ಕಂಥದಕ್ಕೆ ದೇವರು ಒಂದಲ್ಲ ಒಂದು ರೀತಿ ಶಿಕ್ಷೆ ಕೊಡ್ತಾನೆ. ಏನು ಆ ಶಿಕ್ಷೆಯನ್ನು ಅನುಭವಿಸ್ತೀವೋ ಅದೇ ನರಕ. ಅದಕ್ಕೆ ನಾವು ಮಾಡ್ತಕ್ಕಂಥ ಒಂದು ಜೀವನ ಒಂದು ಅರ್ಥಪೂರ್ಣವಾಗಿರ್ಬೇಕು ಮತ್ತು ಆಶಾದಾಯಕವಾಗಿರ್ಬೇಕು. ಆಮೇಲೆ ಇನ್ನೊಂದು ವಿಚಾರ ನಾನು ತಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮಲ್ಲಿ ನಕಾರಾತ್ಮಕ ಆಲೋಚನೆಗಳನ್ನು ಬಿಡಬೇಕು. ಏನ್ ನಕಾರಾತ್ಮಕ ಆಲೋಚನೆಗಳು? ದೇವರು ನನಗೇನು ಮಾಡಿದ್ದಾನೆ, ನನ್ನ ಅಪ್ಪ ಅಮ್ಮ ನನಗೇನು ಮಾಡಿದ್ದಾರೆ, ನನ್ನ ಅಣ್ಣ ತಮ್ಮಂದ್ರೆ ಏನು ಮಾಡಿದ್ದಾರೆ ಅನ್ನೋದು ಬಿಡಬೇಕು. ಅವ್ರು ಏನು ಮಾಡಿದ್ದಾರೆ ಅನ್ನೋ ಮೊದಲು ನಾನು ಏನು ಮಾಡಿದ್ದೀನಿ ಅವ್ರಿಗೆ ಅಂತ ಯೋಚನೆ ಮಾಡು. ಒಂದು ಉದಾಹರಣೆನ ಸ್ವಾಮೀಜಿಯವರು ಒಂದು ಕಡೆ ಹೇಳ್ತಾ ಇದ್ದಾರೆ, ನಾನು ಪ್ರತಿ ಕಡೆ ಹೋದ ಕಡೆ ಎಲ್ಲ ಹೇಳ್ತಾ ಇರ್ತೇನೆ.
ನಮಗೆ ದಾಹ ಆದಾಗ, ಅಂದ್ರೆ ಬಾಯಾರಿಕೆ ಆದಾಗ ಒಂದು ಹೋಟೆಲ್ಗೆ ಹೋಗ್ತೀವಿ, ಇಪ್ಪತ್ತು ರೂಪಾಯಿ ಕೊಟ್ಟು ಒಂದು ನೀರು ಬಾಟ್ಲನ್ನು ತಗೊಂಡು ನಮ್ಮ ದಾಹವನ್ನು ನೀಗಿಸ್ಕೊಳ್ತೀವಿ. ಆದರೆ ಈ ಸೃಷ್ಟಿ ಹುಟ್ಟಿದಾಗಲಿಂದ ಸಮಸ್ತ ಜೀವರಾಶಿಗಳಿಗೆ ಕುಂಟೆ ಕೆರೆಗಳನ್ನು ತುಂಬಿಸಿ ಉಚಿತವಾಗಿ ನೀರು ಕೊಡ್ತಾ ಇದ್ದಾನಲ್ಲ ದೇವರು, ಆ ದೇವರಿಗೆ ನಾವೇನು ಕೊಟ್ಟಿದ್ದೇವೆ? ಅಷ್ಟೇ ಅಲ್ಲ, ನಮ್ಗೆ ಹಸಿವಾದಾಗ ಒಂದು ಹೋಟೆಲ್ಗೆ ಹೋಗ್ತೀವಿ, ಐವತ್ತು ರೂಪಾಯಿ ಕೊಟ್ಟು ಹಸಿವನ್ನು ನೀಗಿಸ್ಕೊಳ್ತೀವಿ. ಈ ಸೃಷ್ಟಿ ಹುಟ್ಟಿದಾಗ್ಲಿಂದ ಸಮಸ್ತ ಜೀವರಾಶಿಗಳಿಗಾಗಿ ಉಚಿತವಾಗಿ ಅನ್ನ ಕೊಡ್ತಾ ಇದ್ದಾನಲ್ಲ ದೇವರು, ಆ ದೇವರಿಗೆ ನಾವೇನು ಕೊಟ್ಟಿದ್ದೇವೆ? ಇವತ್ತು ಹಗಲಿರುಳು ನಮಗೆ ಬೆಳಕನ್ನು ಕೊಡ್ತಾ ಇರ್ತಕ್ಕಂಥ ಸೂರ್ಯಚಂದ್ರರಿಗೆ ನಾವೇನು ಕೊಟ್ಟಿದ್ದೇವೆ? ಮೊದಲು ಇನ್ನೊಬ್ಬರನ್ನು ವಿಮರ್ಶೆ ಮಾಡುವ ಮೊದಲು ನಮ್ಮನ್ನು ನಾವು ವಿಮರ್ಶೆಗೆ ಒಳಪಡಿಸ್ಕೋಬೇಕು. ಹಾಗಾಗಿ ನಾವು ತಮ್ಮೆಲ್ಲರೂ ಕೂಡ ಇನ್ನೊಬ್ಬರನ್ನ ಕಿಂಚುಪಡಿಸಿ ಮಾತಾಡ್ತಕ್ಕಂಥದ್ದು ಬೇಡ, ಇನ್ನೊಬ್ಬರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಕ್ಕಂಥದ್ದು ಬೇಡ. ನಮ್ಮ ಮಾತು, ನಮ್ಮ ಏನು ಸ ನಮ್ಮ ಒಂದು ಶ್ರದ್ಧೆ ಇನ್ನೊಂದು ನಮ್ಮ ನಾಲಿಗೆಯಲ್ಲಿದೆ. ನಾವು ಆಡುವಂಥ ಮಾತು ಸಮಾಜ ನೋಡ್ತಾ ಇರ್ತದೆ, ಅದ್ರ ಬಗ್ಗೆ ನಾವು ಎಚ್ಚರ ವಹಿಸಿ ಕೆಲಸ ಮಾಡಬೇಕಾಗ್ತದೆ. ಆಮೇಲೆ ಇನ್ನೊಂದು ವಿಚಾರವನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ದೇವರು ಕೊಟ್ಟಂತ ಜ್ಞಾನವನ್ನ ಸಮರ್ಪಕವಾಗಿ ಬಳಸ್ಕೋಬೇಕು. ಯಾಕೆ ದೇವರು ಕೊಟ್ಟಂತ ಜ್ಞಾನವನ್ನು ಯಾವ ರೀತಿ ಸಮರ್ಪಕವಾಗಿ ಬಳಸ್ಕೋಬೇಕಂತ ಹೇಳಿದ್ರೆ, ದೇವರು ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ರೀತಿ ಜ್ಞಾನ ಕೊಟ್ಟಿರ್ತಾನೆ. ಆ ಜ್ಞಾನವನ್ನು ಸಮರ್ಪಕವಾಗಿ ಬಳಕೆ ಮಾಡ್ಕೋಬೇಕು. ಯಾವ ರೀತಿ ಬಳಕೆ ಮಾಡ್ಕೊಡ್ತಕ್ಕಂಥದ್ದು? ನಮಗೆ ಕೊಟ್ಟಿರ್ತಕ್ಕಂಥ ಜ್ಞಾನವನ್ನ ಒಳ್ಳೆಯದಕ್ಕೆ ಸದುಪಯೋಗ ಪಡಿಸ್ಕೋಬೇಕು, ಕೆಟ್ಟದಕ್ಕೆ ಅದಕ್ಕೆ ಅವಕಾಶ ಮಾಡ್ಕೊಳ್ಬಾರ್ದು. ಈಗ ಉದಾಹರಣೆಗೆ ರಾಮಾಯಣವನ್ನು ತೆಗೆದುಕೊಳ್ಳಿ. ರಾವಣ ಮಹಾ ತಪಸ್ವಿ, ಒಬ್ಬ ದೈವ ಭಕ್ತ, ಅದರಲ್ಲೂ ಕೂಡ ಪರಮಾತ್ಮ ಈಶ್ವರನ ಪರಮ ಭಕ್ತ. ಆತನು ಮಾಡಿದ ಒಂದು ಮನಸ್ಸು ವಿಚಲಿತನಾಗಿ ಆತನು ಮಾಡಿದಂಥ ಒಂದು ತಪ್ಪು, ಸೀತಾಮಾತೆಯನ್ನ ಯಾವಾಗ ಲಂಕೆಗೆ ಕೊಂಡೊಯ್ತಾನೋ ಆಗ ರಾಮನ ಒಂದು ಕೆಂಗಣ್ಣಿಗೆ ಗುರಿ ಆಗ್ತಾನೆ. ಕೆಂಗಣ್ಣಿಗೆ ಗುರಿಯಾಗಿ ರಾಮನ ಕೈಯಲ್ಲಿ ತಾವನ್ನು ಸಾವನ್ನಪ್ತಾನೆ. ಯಾಕಂದ್ರೆ ಅವನ ಜ್ಞಾನವನ್ನು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡ್ಕೊಂಡಿದ್ರೆ ಈ ಒಂದು ಅನಾಹುತ ಆಗ್ತಾ ಇರ್ಲಿಲ್ಲ. ಕೊನೆಯಲ್ಲಿ ಸತ್ತಾಗ ರಾಮನಿಗೆ ಕೈ ಮುಗಿದು ಕೇಳ್ತಾನೆ. ಆತನಿಗೆ ಆಶ್ಚರ್ಯ ಆಗ್ತದೆ, ನಾನಿಷ್ಟೊಬ್ಬ ಜ್ಞಾನಿ ಅಲ್ವಾ, ನಾನಿಷ್ಟು ಒಂದು ತಪಸ್ವಿನಿ ಅಲ್ವಾ, ನಾನು ಒಬ್ಬ ದೈವ ಭಕ್ತನಲ್ಲ, ನಾನು ಯಾಕೆ ಮನಸ್ಸು ಅಂತ ವಿಚಲಿತನಾಗಿ ಅಂತ ಕೆಟ್ಟ ಕೆಲಸ ಮಾಡಿದೆ ಅಂತ ಹೇಳಿ ಅದೇ ರಾಮನನ್ನ ನನಗೆ ಮುಕ್ತಿಯನ್ನು ದಯಪಾಲಿಸು ಅಂತ ಕೇಳ್ಕೊಳ್ತಾನೆ. ಯಾರು? ರಾವಣ ರಾಮನನ್ನ ಅಂತ. ಯಾಕೆ ಅಂತ ಹೇಳ್ತಾ ಇದ್ರೆ, ನಮ್ಮ ಜ್ಞಾನವನ್ನು ಸರಿಯಾದ ರೀತಿಯಲ್ಲಿ ನಾವು ಬಳಕೆ ಮಾಡಿಕೊಂಡಾಗ ನಮ್ಮ ಜೀವನ ಹಸನಾಗಿರ್ತದೆ, ನಮ್ಮ ಜೀವನ ಅರ್ಥಪೂರ್ಣವಾಗಿರ್ತದೆ ಅಂತಕ್ಕಂಥದ್ದನ್ನು ಕೂಡ ನಾವು ಮರೆಯಬೇಕಾಗ್ತದೆ. ಇದು ಆಧ್ಯಾತ್ಮಿಕ ವಿಚಾರ ಒಂದಾದ್ರೆ, ಒಂದು ಕನ್ನಡ ಸಾಹಿತ್ಯದ ಬಗ್ಗೆ ಒಂದು ಎರಡು ಮಾತು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ಕನ್ನಡದ ಸಾಹಿತ್ಯಕ್ಕೆ ಬಂದಾಗ ಇವತ್ತು ಕೂಡ ನಮ್ಮ ಮಾಜಿ ಅಧ್ಯಕ್ಷರು ಜಯರಾಮ್ ರೆಡ್ಡಿ ಅವರಿದ್ದ ಅವರ ಸಹಯೋಗದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಕನ್ನಡದ ಒಂದು ವಿಚಾರಕ್ಕೆ ಬಂದಾಗ ನಮ್ಮ ಭಾಷೆ ಬಹಳ ಅದ್ಭುತವಾದಂಥ ಭಾಷೆ. ನಮ್ಮ ಸಂಸ್ಕೃತಿ ಮೂರು ಸಾವಿರ ವರ್ಷಗಳ ಪರಂಪರೆ ಉಳ್ಳಂಥ ಒಂದು ಸಂಸ್ಕೃತಿ ನಮ್ಮದು, ಕನ್ನಡದ ಒಂದು ಸಂಸ್ಕೃತಿ.
ನಮ್ಮ ಭಾಷೆ, ನಮ್ಮ ಕನ್ನಡ ಸಾಹಿತ್ಯದಲ್ಲಿ ನಮಗೇನು ಕಡಿಮೆ ಇಲ್ಲ. ಯಾಕಂದ್ರೆ ಒಂದು ಕಡೆ ಒಂದ್ಸಲಿ ಅಮೇರಿಕ ಭಾಷಾ ವಿಜ್ಞಾನದವರು ಒಂದು ಇದು ಮಾಡ್ತಾರೆ, ಸರ್ವೆ ಮಾಡ್ತಾರೆ. ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಭಾಷೆಗಳಲ್ಲಿ ಸರ್ವಶ್ರೇಷ್ಠವಾಗಿರ್ತಕ್ಕಂಥದ್ದು, ಒಳ್ಳೆ ಲಿಪಿ ಇರ್ತಕ್ಕಂಥ ಭಾಷೆಗಳು ಯಾವುದು ಅಂತ ಒಂದು ಪಟ್ಟಿ ಮಾಡ್ತಾರೆ. ಅವರು ಸಿಕ್ಕಿದ್ದು ಮೂವತ್ತು ಭಾಷೆಗಳು. ಆ ಮೂವತ್ತು ಭಾಷೆಗಳಲ್ಲಿ ಕನ್ನಡವೂ ಕೂಡ ತನ್ನ ಸ್ಥಾನಮಾನವನ್ನು ಪಡ್ಕೊಂಡಿತ್ತು. ಅಂತ ಹಿರಿಮೆ ಉಳ್ಳಂಥದ್ದು ನಮ್ಮ ಕನ್ನಡ ಭಾಷೆ. ನಮ್ಮ ಕನ್ನಡ ಭಾಷೆಯಲ್ಲಿ ಏನು ಕಡಿಮೆ ಇದೆ? ಸಾಹಿತ್ಯಕ್ಕೆ ಬನ್ನಿ. ಸಾಹಿತ್ಯದಲ್ಲಿ ವಚನ ಸಾಹಿತ್ಯ ನೋಡ್ತೀವಿ, ಚುಟುಕ ಸಾಹಿತ್ಯ ನೋಡ್ತೀವಿ, ದಾಸ ಸಾಹಿತ್ಯ ನೋಡ್ತೀವಿ, ಆಧುನಿಕ ಸಾಹಿತ್ಯವನ್ನು ಕೂಡ ನೋಡ್ತೀವಿ. ಈಗ ವಚನ ಸಾಹಿತ್ಯಕ್ಕೆ ಬಂದಾಗ ಅಕ್ಕ ಮಹಾದೇವಿ, ಬಸವಣ್ಣನಂತವರು ಬಹಳಷ್ಟು ಜನ ಹುಟ್ಟು ಹೋಗಿರ್ತಕ್ಕಂಥ ನಾಡಿದು. ತಮ್ಮ ವಚನಗಳ ಮೂಲಕ ಒಳ್ಳೆಯ ಸಂದೇಶವನ್ನು ಈ ಸಮಾಜಕ್ಕೆ ರವಾನಿಸಿರ್ತಕ್ಕಂಥವರು. ಒಂದು ಮಾತನ್ನು ಬಸವಣ್ಣ ಅವರು ಒಂದು ವಿಚಾರವನ್ನು ಇಲ್ಲಿ ನಾನು ವಿಚಾರಣೆಗೆ ತಗೊಳ್ತೇನೆ. ಮಾತು ಹೇಗಿರ್ಬೇಕಂತಕ್ಕಂಥದ್ದನ್ನು ಬಸವಣ್ಣ ಹೇಳ್ತಾರೆ. ಸಂದೇಶವನ್ನು ಸಮಾಜಕ್ಕೆ ಕೊಟ್ಟರೆ ಕೊಡ್ತಾರೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದು ಹೌದು ಅಂತ ಇರಬೇಕು ಕೂಡಲ ಸಂಗಮ ದೇವ. ನಾವು ಮಾಡುವಂತ ಮಾತಾಡುವಂತ ಮಾತು ಭಗವಂತ ಕೂಡ ಒಪ್ಪಬೇಕಂತ, ಓ ಒಳ್ಳೆ ಮಾತು ಮಾತಾಡ್ತಾ ಇದೆ ಅಂತ ಹೇಳಿ ದೇವರು ಕೂಡ ಒಪ್ಪಬೇಕು. ಆ ರೀತಿಯಲ್ಲಿ ನಾವು ಮಾತಾಡ್ಬೇಕಂತಕ್ಕಂಥ ಸಂದೇಶವನ್ನು ಸಮಾಜಕ್ಕೆ ಕೊಟ್ಟಂತವರು ಬಸವಣ್ಣವರು. ಚುಟುಕ ಸಾಹಿತ್ಯ ತಗೊಳ್ಳಿ. ಚುಟುಕ ಸಾಹಿತ್ಯದಲ್ಲಿ ಒಂದು ಕಡೆ ಹೇಳ್ತಾರೆ, ಚುಟುಕ ಸಾಹಿತ್ಯದಲ್ಲಿ ದಿನಕರ ದೇಸಾಯಿ ಅವರು ಚುಟುಕ ಸಾಹಿತ್ಯದ ಪ್ರಮುಖರು. ಅವರು ಹೇಳ್ತಾರೆ, ನಾವು ನಮ್ಮನ್ನ ಸತ್ತಾಗ ನಮ್ಮನ್ನ ಬೂ ಸುಟ್ಟಾಗ ಆ ಬೂದಿ ಕೂಡ ಉಪಯೋಗಕ್ಕಾಗಬೇಕು, ಉಪಯೋಗ ಆಗಬೇಕು, ಆ ರೀತಿಯಲ್ಲಿ ನಾವು ಜೀವನ ಮಾಡಬೇಕು ಅಂತ ಹೇಳ್ತಾರೆ. ಅವರು ಒಂದ್ ಕಡೆ ಹೇಳ್ತಾರೆ, ಯಾರು ದಿನಕರ ದೇಸಾಯಿ ಅವರು, ನನ್ನ ದೇಹದ ಬೂದಿಯನ್ನು ಗಾಳಿಯಲ್ಲಿ ತೂರಿಬಿಡಿ, ನನ್ನ ದೇಹದ ಬೂದಿಯನ್ನು ಗಾಳಿಯಲ್ಲಿ ತೂರಿಬಿಡಿ, ಅದು ಹೋಗಿ ಬೀಳಲಿ ಬೆತ್ತ ಭತ್ತ ಬೆಳೆಯುವಲ್ಲಿ, ಬೂದಿ ಗೊಬ್ಬರದಿಂದ ತೆನೆಯೆಂದು ನೆಗೆದ ಹೊರೆ ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ. ಮತ್ತೊಂದು ಕಡೆ ಹೇಳ್ತಾನೆ, ನನ್ನ ದೇಹದ ಬೂದಿಯನ್ನು ನೀರಿನಲ್ಲಿ ಹರಿಯಬಿಡಿ, ಅದು ತೇಲಿ ಬೀಳಲಿ ಮೀನು ಹಿಡಿಯುವಲ್ಲಿ, ಮುಷ್ಟಿ ಬೂದಿಯ ತಿಂದು ಪುಷ್ಟಿಯಾಗಲು ಮೀನು ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ. ಅಂದ್ರೆ ನಾನು ಸತ್ತಾಗ ನನ್ನ ಬೂದಿಯನ್ನ ಗಾಳಿಯಲ್ಲಿ ತೂರ್ಬಿಡಿ, ಅದು ಭತ್ತಕ್ಕೆ ಒಂದು ಆಹಾರ ಆಗ್ತದೆ. ನೀರಿನಲ್ಲಿ ಬಿಡಿ, ಮೀನ್ ನಾವು ಸತ್ತ ಮೇಲೆ ಕೂಡ ನಮ್ಮ ಬೂದಿ ಕೂಡ ಉಪಯೋಗಕ್ಕೆ ಬರಬೇಕು, ಆ ರೀತಿಯಲ್ಲಿ ನಾವು ಜೀವನ ಮಾಡಬೇಕು ಅಂತ ಹೇಳ್ತಾರೆ. ಆಮೇಲೆ ಆಧುನಿಕ ಸಾಹಿತ್ಯಕ್ಕೆ ಬನ್ನಿ.
ಕುವೆಂಪು ಅವರು ಹೇಳಿದ್ರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದೂ ನೀ ಕನ್ನಡವಾಗಿರು. ನೀನೆಲ್ಲಾದರೂ ಇರು, ಹೇಗಾದರೂ ಇರು, ನಾನೊಬ್ಬ ಕನ್ನಡಿಗ ಅನ್ನೋದನ್ನು ಮರಿಬೇಡ. ನೀನು ಅಮೆರಿಕಾದಲ್ಲಿರು, ಜರ್ಮನಿಯಲ್ಲಿರು, ಜಪಾನಲ್ಲಿರು, ನಾನೊಬ್ಬ ಕನ್ನಡಿಗ ಅನ್ನೋದನ್ನು ಮರಿಬೇಡ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾರೆ. ಅಷ್ಟೇಕೆ ಮುಳಬಾಗಿಲು ಡಿ ವಿ ಗುಂಡಪ್ಪನವರು ಮಂಕುತಿಮ್ಮನ ಕಗ್ಗದಲ್ಲಿ ಹೇಳ್ತಾರೆ, ಏನು, ಮನುಷ್ಯ ಸ್ವಾವಲಂಬಿಯಾಗಿ ಬದುಕಬೇಕು. ಯಾಕೆ ಅವರೊಂದು ಕಡೆ ಹೇಳ್ತಾರೆ, ಹುಟ್ಟಿದವರೆಲ್ಲರಿಗೂ ಹೆದಭಾರವಿರುತ್ತಿರಲು ನಿನ್ನ ಭಾರವನ್ನು ಯಾರಿಗೆ ಪೇಳುವೆಯೋ, ಅಣ್ಣ ಬಾ ತಮ್ಮ ಬಾ ಎಂದು ಕರೆಯುವುದೇಕೋ, ನಿನ್ನ ಹೆಣಭಾರವನ್ನು ನೀನೇ ಹೊತ್ತು ಸಾಗಬೇಕು ಮಂಕುತಿಮ್ಮ. ನೋಡಪ್ಪ, ನಿನ್ನ ಕಷ್ಟ ಬಂದಾಗ ನಿನ್ಗೆ ಯಾರೂ ಇಲ್ಲ, ನಿನಗೆ ನೀನೇ. ಸುಮ್ಮನೆ ಅಣ್ಣ ಬಾ ತಮ್ಮ ಬಾ ಅಂತ ಯಾಕೆ ಕರಿತೀಯ? ಅವ್ರಿಗೆ ಅವ್ರದೇ ಆದಂಥ ಕಷ್ಟಗಳಿರುವಾಗ ನಿನ್ನ ಕಷ್ಟವನ್ನು ನೋಡ್ತಕ್ಕಂಥವ್ರು, ಅದಕ್ಕೆ ನಿನ್ನ ಹೆಣಭಾರವನ್ನು ನೀನೇ ಹೊತ್ತು ಸಾಗಬೇಕು ಮಂಕುತಿಮ್ಮ. ಎಷ್ಟು ಅದ್ಭುತವಾಗಿ ಸಾಹಿತ್ಯವನ್ನು ರಚಿಸಿದ್ದಾರೆ ನೋಡಿ. ಸರ್ವಜ್ಞ ಹೇಳ್ದ, ಜೀವನ ಬಹಳ ಸರಳವಾಗಿರ್ತಕ್ಕಂಥದ್ದು. ಅವರು ಮೂರೇ ಮಾತಲ್ಲಿ ಹೇಳಿದ್ರು ಜೀವನ ಅಂದ್ರೆ ಏನು ಅಂತ. ವೆಚ್ಚಕ್ಕೆ ಹಣ ಇದ್ದು, ಬೆಚ್ಚನೆಯ ಮನೆ ಇದ್ದು, ತನ್ನಿಷ್ಟದಂತೆ ನಡೆಯುವ ಸತಿ ಇದ್ದರೆ ಸ್ವರ್ಗಕ್ಕೆ ಕಿಚ್ಚತ್ತು ಸರ್ವಜ್ಞ. ಇರೋದಕ್ಕೊಂದು ಮನೆ, ಖರ್ಚಿಗೊಂದಷ್ಟು ದುಡ್ಡು, ಮನೆಗೆ ಬಂದಾಗ ಆದರಿಸ್ತಕ್ಕಂಥ ಒಬ್ಬ ಹೆಂಡತಿ ಇದ್ರೆ ಇದೇನಯ್ಯ ಸ್ವರ್ಗ, ಇನ್ನೊಂದು ಸ್ವರ್ಗ ಇದೆ ಅದಕ್ಕೆ ಇಡು ಬೆಂಕಿ ಅಂತ ಹೇಳ್ತಾನೆ. ಇಂಥ ಮಹೋನ್ನತ ಸಾಹಿತ್ಯಗಳು ಹುಟ್ಟು ಹೋಗಿರ್ತಕ್ಕಂಥ ನಾಡು. ಇವತ್ತು ಕನ್ನಡದ ಒಂದು ಪರಂಪರೆ ನಮ್ಮ ಕೈಲಿದೆ, ಕನ್ನಡದ ಒಂದು ಹಳಿ ಉಳುವು ನಮ್ಮ ಕೈಲಿದೆ. ಅದಕ್ಕೆ ನಾವೆಲ್ಲರೂ ಕೂಡ ನಮ್ಮ ಭಾಷೆಯನ್ನು ಪ್ರೀತಿಸೋಣ, ನಮ್ಮ ಭಾಷೆಯನ್ನು ಆರಾಧಿಸೋಣ, ನಮ್ಮ ಭಾಷೆಯನ್ನ ನಾವೆಲ್ಲರೂ ಕೂಡ ಬೆಳೆಸೋಣ ಅಂತಕ್ಕಂಥ ಒಂದು ಮನಸ್ಥಿತಿಯನ್ನು ಇಟ್ಕೊಂಡು ನಾವು ಬದುಕಿದಾಗ ಈ ಕನ್ನಡ ಉಳಿದೀತು. ಈ ಕನ್ನಡತನ ಉಳಿದಾಗ ಮಾತ್ರ ನಮ್ಮತನ ಉಳಿತದೆ ಅಂತ ಹೇಳ್ತಾ ಈ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮಕ್ಕೆ ಇವತ್ತೊಂದು ದಿವಸ ನನ್ನನ್ನು ಕರೆಸ್ಕೊಂಡು ನಾಲ್ಕಾರು ಮಾತುಗಳನ್ನು ಹೇಳುವಂಥ ಅವಕಾಶವನ್ನು ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.